ಧರ್ಮಸ್ಥಳದ ಆ, ಹುಡುಗಿ, ಉಜಿರೆ ಕಾಲೇಜಿನ ವಿದ್ಯಾರ್ಥಿ, ಪಿ ಯು ಸಿ.
ಧರ್ಮೋ ರಕ್ಷತಿ ರಕ್ಷಿತಃ. ಮಾನ್ಯ
ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಪದ್ಮಲತಾ ಮರ್ಡರ್ ಆದಾಗ
ಆರು ಎಂಬತ್ತೇಳರಲ್ಲಿ ಧರ್ಮಸ್ಥಳದ ಹುಡುಗಿ ಉಜಿರೆ ಕಾಲೇಜಿನ ಪಿ ಯು ಸಿ ವಿದ್ಯಾರ್ಥಿನಿ ಪದ್ಮಲತಾ ಅವರು ಮರ್ಡರ್ ಆಗಿದೆ.
ಯಾವ ರೀತಿ ಪದ್ಮಲತಾರ ಕಿಡ್ನಾಪ್ ಆಯ್ತು, ಆ, ಎಲ್ಲಿ ರೇಪ್ ಆಯ್ತು, ಹೇಗೆ ಒಂದು ಹುಡುಗಿಯನ್ನು ತಗೊಂಡು ಹೋಗಿರುವಂತದ್ದು ತೋಟತ್ತಾಡಿ ಎಂಬ ಗ್ರಾಮಕ್ಕೆ. ಅಲ್ಲಿ ಅಲ್ಲಿ ಅವರ ಪ್ರಿನ್ಸಿಪಾಲ್ರ ಮನೆಯಲ್ಲಿ ಔಟ್ ಹೌಸ್ನಲ್ಲಿ ಅವಳನ್ನು ಇಟ್ಟಿರುವಂತದ್ದು. ಸೊ ನಂತರ ಅದನ್ನ ನೆಡ್ಲೆ ಒಂದು ಆ, ಇಲ್ಲಿ ನದಿಗೆ ಅದನ್ನು ಕೊಂಡೋಗಿ ಹಣವನ್ನು ಹಾಕಿ ಒಂದೂವರೆ ತಿಂಗಳ ನಂತರ ಅದು.
ಓಂ ನಮೋ ಮಂಜುನಾಥಾಯ ನಮಃ. ಧರ್ಮಸ್ಥಳದಲ್ಲಿ ಆಗಿರುವಂತಹ ಅನ್ಯಾಯ, ಅಕ್ರಮ, ಅತ್ಯಾಚಾರಗಳ ಬಗ್ಗೆ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಕಂಪ್ಲೇಂಟನ್ನು ಕೊಡ್ತಾರೆ. ನಾನು ಮೊದಲಿಗೆ ಧರ್ಮಸ್ಥಳದಲ್ಲೇ ಕೆಲಸ ಮಾಡ್ತಾ ಇದ್ದೆ. ನಾನು ನೂರಾರು ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರನ್ನು ಧರ್ಮಸ್ಥಳದ ಕೆಲವು ಸ್ಥಳಗಳಲ್ಲಿ ಹೂತಾಕಿದ್ದೇನೆ ಅಂತ ಹೇಳಿ ಕಂಪ್ಲೇಂಟನ್ನು ಕೊಡ್ತಾರೆ. ಈ ಅನಾಮಿಕ ವ್ಯಕ್ತಿ ತಲೆಮರೆಸಿಕೊಂಡಿದ್ದ. ಮಾಡಿದ ಕರ್ಮದಿಂದ ಅವನಿಗೆ ಪಶ್ಚಾತ್ತಾಪ ಉಂಟಾಗಿ ಪಾಪವನ್ನು ಮಾಡಿದ ಕರ್ಮದಿಂದಾಗಿ ಹೂತಿಟ್ಟ ಶವಗಳಿಗೆ ಸದ್ಗತಿ ಮತ್ತು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಧಿವಿಧಾನವನ್ನು ಪೂರ್ತಿಗೊಳಿಸಲು ಭಗವಂತನೇ ಧರೆಗೆ ಇಳಿದು ಬಂದ ಹಾಗಿದೆ. ಅವನಿಗೆ ಪಶ್ಚಾತ್ತಾಪದ ಅರಿವಾಗಿದೆ. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಬೇಕು, ಭ್ರಷ್ಟ ಅಪರಾಧಿ ಅಧಿಕಾರಿಗಳಿಗೆ ನರಕ ತೋರಿಸಬೇಕು ಅನ್ನೋದಕ್ಕೆ ಭಗವಂತನೇ ರೂಪದಲ್ಲಿ ಬಂದ ಹಾಗೆ ಇದೆ. ಈ ಅನಾಮಿಕ ವ್ಯಕ್ತಿ ಹತ್ತೊಂಬತ್ತು ವರ್ಷ ಇದ್ದಾಗ ಧರ್ಮಸ್ಥಳದ ಕೆಲಸಕ್ಕೆ ಬರ್ತಾನೆ. ಮೊದಲಿಗೆ ಅಲ್ಲಿ ಮಹಿಳೆಯ ಸಾವಾದಾಗ ನೇತ್ರಾವತಿಯ ಹತ್ತಿರ ಈ ವ್ಯಕ್ತಿಗೆ ಸಮಾಧಿ ಮಾಡೋದಕ್ಕೆ ಹೇಳ್ತಾರೆ. ಈ ವ್ಯಕ್ತಿ ಏನೋ ಆಗಿರ್ಬೋದು, ದೇವರ ಕಾರ್ಯ ಅಂತ ಅಂದ್ಕೊಂಡು ಆ ವ್ಯಕ್ತಿ ಏನು ಮಾಡ್ತಾರೆ, ಆ ಸಮಾಧಿಯನ್ನು ಮಾಡ್ತಾರೆ ಆ ಹೆಣ್ಣು ಮಹಿಳೆಯದು. ಹೀಗೆ ಮಾಡ್ತಾ ಮಾಡ್ತಾ ವರ್ಷಾನುಗಟ್ಟಲೆ ಆದ ನಂತರ ನೂರಾರು ಶವಗಳನ್ನು ಸಮಾಧಿ ಮಾಡ್ತಾನೆ. ನಂತರ ಇವರು ತಲೆಯನ್ನು ಮರೆಸಿಕೊಂಡು ಇರ್ತಾರೆ. ಈಗ ಅವರಿಗೆ ಪಶ್ಚಾತ್ತಾಪದಿಂದ ಅವರಿಗೆಲ್ಲ ನ್ಯಾಯ ದೊರಕಬೇಕು ಅಂತ ಅಂದ್ಕೊಂಡು ಯಾವುದೋ ಒಂದು ರೂಪದಲ್ಲಿ ಅವನಿಗೆ ಬಂದು ಹೇಳಿರ್ಬೋದು ಏನೋ, ಯಾರೋ ತಪ್ಪು ಮಾಡಿರ್ತಾರೆ, ಕೆಲಸಕ್ಕಿರೋನು ಗೊತ್ತಿಲ್ಲದೆ ದೇವರ ಕಾರ್ಯ ಅಂದ್ಕೊಂಡು ಸಮಾಧಿ ಮಾಡಿರ್ತಾನೆ. ವರ್ಷ ಎರಡು ಸಾವಿರದಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಧರ್ಮಸ್ಥಳದಲ್ಲಿ ನಾನ್ನೂರ ತೊಂಬತ್ತು ಅಸಹಜ ಸಾವಾಗಿವೆ. ಈ ಸಾವುಗಳಿಗೆ ಕಾರಣ ಆದರೂ ಏನು, ಯಾವ ನೀಚರು ಇದನ್ನು ಮಾಡಿರ್ಬೋದು? ಇಷ್ಟೆಲ್ಲ ಆದರೂ ಬೆಳಕಿಗೆ ಬಂದಿರಲಿಲ್ಲ. ಆದರೆ ವರ್ಷ ಎರಡು ಸಾವಿರದ ಮೂರರಲ್ಲಿ Ananya Bhat M B B S student Manipal medical ಕಾಲೇಜಿನಲ್ಲಿ ಫಸ್ಟ್ ಇಯರ್ ಸ್ಟಡಿ ಮಾಡ್ತಾಯಿದ್ರು. ಅನನ್ಯ ಭಟ್ ಅವರು ಕಾಲೇಜ್ ಟ್ರಿಪ್ ಅಂತ ಧರ್ಮಸ್ಥಳಕ್ಕೆ ಬರ್ತಾರೆ. ಫ್ರೆಂಡ್ಸ್ ಜೊತೆಗೆ ಅವರು ಧರ್ಮಸ್ಥಳಕ್ಕೆ ಬರ್ತಾರೆ. ಸಾಯಂಕಾಲ ಧರ್ಮಸ್ಥಳದಲ್ಲಿ ಫ್ರೆಂಡ್ಸ್ ಅವರು ನಾವು ಬಟ್ಟೆ ತೆಗೆದುಕೊಂಡು ಬರ್ತೇವೆ ಅಂತ ಹೇಳಿ ಅನನ್ಯ ಭಟ್ ಅವರಿಗೆ ಹೇಳಿ ಹೋಗ್ತಾರೆ. ಅನನ್ಯ ಭಟ್ ನಾನು ಇಲ್ಲೇ ಇರ್ತೀನಿ. ಅನನ್ಯ ಭಟ್ ಕಡೆಗೆ ಅವರು ಗೆಳತಿಯರು ಬರ್ತಾರೆ. ಬಂದು ದೇವಸ್ಥಾನದಲ್ಲಿ ಅನನ್ಯ ಭಟ್ಟನ್ನು ನೋಡ್ತಾರೆ. ಅನನ್ಯ ಭಟ್ ಇರಲಿಲ್ಲ. ದೇವಸ್ಥಾನದಲ್ಲಿ ಸುತ್ತಮುತ್ತ ಹುಡುಕಾಡ್ತಾರೆ ಅನನ್ಯ ಭಟ್ ಅವರ ಫ್ರೆಂಡ್ಸ್. ಆದರೂ ಅನನ್ಯ ಭಟ್ ಸಿಗಲಿಲ್ಲ. ಅನನ್ಯ ಭಟ್ ತಾಯಿಗೆ ಹೇಳ್ತಾರೆ. ಅವರು ಸುಜಾತ ಭಟ್ ಕೋಲ್ಕತ್ತಾದಲ್ಲಿ ಸಿ ಬಿ ಐ ಆಫೀಸ್ನಲ್ಲಿ ಸ್ಟಿನೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ರು. ಮಗಳು ಕಾಣೆಯಾಗಿರುವ ಸುದ್ದಿಯನ್ನು ಕೇಳಿ ತಾಯಿ ಧರ್ಮಸ್ಥಳಕ್ಕೆ ಬರ್ತಾರೆ. ಮಗಳ ಫೋಟೋವನ್ನು ತೋರಿಸಿ ಧರ್ಮಸ್ಥಳದಲ್ಲಿ ಮಗಳ ಫೋಟೋವನ್ನು ತೆಗೆದುಕೊಂಡು ಮಗಳನ್ನು ಹುಡುಕ್ತಾ ಇರ್ತಾರೆ. ಮಗಳು ಸಿಗ್ತಾಳೆ ಅಂತ ಎಲ್ಲರಿಗೂ ಕೇಳ್ತಾ ಹೋಗ್ತಾರೆ. ಮಗಳು ಸಿಗಲಿಲ್ಲ. ನಂತರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಗಳು ಮಿಸ್ ಆಗಿದ್ದಕ್ಕೆ ಕಂಪ್ಲೇಂಟನ್ನು ಕೊಡೋದಕ್ಕೆ ಹೋಗ್ತಾರೆ. ಪೊಲೀಸರು ಕಂಪ್ಲೇಂಟನ್ನು ತೆಗೆದುಕೊಳ್ಳೋದಿಲ್ಲ. ಹೀಗೆ ಕೆಲವು ಭ್ರಷ್ಟ ಅಧಿಕಾರಿಗಳು, ಈ ಪೊಲೀಸ್ ಆಗಿರ್ಬೋದು, ಯಾ ಪೊಲೀಸು ಕರ್ನಾಟಕದಲ್ಲಿ ದಕ್ಷ ನಿಷ್ಠಾವಂತ ಪ್ರಾಮಾಣಿಕ ಪೊಲೀಸರು ಇದ್ದಾರೆ, ಒಂದಿಲ್ಲ, ದಕ್ಷ ಪೊಲೀಸ್ ಅಧಿಕಾರಿಗಳು ಬಹಳಷ್ಟು ಜನ ಇದ್ದಾರೆ. ಆದರೆ Sujat Bhat C B I ಆಫೀಸ್ನಲ್ಲಿ ಕೆಲಸ ಮಾಡೋ ಮಗಳಿಗೆ ಈ ರೀತಿ ಆದರೆ ಎಷ್ಟೋ ಪ್ರಕರಣಗಳು ಬಡತನದಲ್ಲಿರುವಂತಹ ಹೆಣ್ಣು ಮಕ್ಕಳ ಪ್ರಕರಣ ಬೆಳಕಿಗೆ ಬಂದಿರೋದಿಲ್ಲ. ಪ್ರಜಾಪ್ರಭುತ್ವದ ಶಕ್ತಿ ಏನು ಅಂತ ಅವರಿಗೆ ಅರಿವು ಮೂಡಿಸಬೇಕು. ದುರುದ್ದೇಶ ಹೇಸಿಗೆ ಬಿಸ್ಕೆಟ್ ತಿನ್ನುವ ಕೆಲವು ಅಧಿಕಾರಿಗಳು ಆಗಿರಬೇಕು ಅವರು ಅಂಥವ್ರು. ಸುಜಾತ ಭಟ್ ಅವರು ಮತ್ತೆ ತನ್ನ ಮಗಳನ್ನು ಧರ್ಮಸ್ಥಳದಲ್ಲಿ ಹುಡುಕ್ತಾ ಇರ್ತಾರೆ. ಯಾರೋ ಇಬ್ಬರು ಬರ್ತಾರೆ. ಸುಜಾತ ಭಟ್ ಅವರನ್ನು ಕಿಡ್ನ್ಯಾಪ್ ಮಾಡಿಕೊಂಡು ಒಂದು ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾರೆ. ಸುಜಾತ ಭಟ್ ಅವರನ್ನು ಅವರಿಗೆ ಕಟ್ಟಾಕಿ ಹೊಡಿತಾರೆ. ನೀನು ಧರ್ಮಸ್ಥಳ ಬಿಟ್ಟು ಹೋಗು ಅಂತ ಅವರಿಗೆ ಹೆದರಿಸ್ತಾರೆ. ಸುಜಾತ ಭಟ್ ಅವರಿಗೆ ತಲೆಗೆ ಬಲವಾಗಿ ಹೊಡಿತಾರೆ. ಅವರು ಅಲ್ಲೇ ಜ್ಞಾನ ತಪ್ತಾರೆ. ಅವರು ಆಸ್ಪತ್ರೆಯಲ್ಲಿ ಕಣ್ಣು ತೆಗೆದಾಗ ಮೂರು ತಿಂಗಳಾಗಿರುತ್ತೆ. ಅವರು ತಲೆಗೆ ಪೆಟ್ಟು ಬಿದ್ದಿದ್ರಿಂದ ಕೋಮಾಗೆ ಹೋಗಿರ್ತಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪುಣ್ಯಾತ್ಮರು ಇದ್ದಾರೆ. ಸುಜಾತ ಭಟ್ ಅವರನ್ನು ಆಸ್ಪತ್ರೆಗೆ ಸೇರಿಸಿರ್ತಾರೆ. ನಾವು ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಕಾಲ್ಪನಿಕ ಚಲನಚಿತ್ರದಲ್ಲಿ ನೋಡಿರ್ತೇವೆ. ಆದರೆ ಮೂರು ತಿಂಗಳ ನಂತರ ಸುಜಾತ ಭಟ್ ಅವರು ಹುಷಾರಾಗ್ತಾರೆ. ಸೂರತ್ಕಲ್ನಲ್ಲಿ ಸುಜಾತ ಭಟ್ ಅವರ ಮನೆ ಇದೆ. ಅಲ್ಲಿ ನಾಲ್ಕೈದು ಜನ ಬಂದು ಅವರ ಮನೆ ಒಳಗಡೆ ಎವಿಡೆನ್ಸ್ ಸಾಕ್ಷಿಯನ್ನು ಸುಟ್ಟು ಬೂದಿ ನಾಶ ಮಾಡ್ತಾರೆ. ಇದೆಲ್ಲ ಮುಗ್ದೋಯ್ತು ಅಂತ ಸುಮ್ಮನೆ ಇರ್ತಾರೆ. ನಂತರ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೆರಡು ವರ್ಷಗಳ ನಂತರ ಸುಜಾತ ಅವರು ಮಂಗಳೂರು ಎಸ್ ಪಿ ಅವರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈಗ ಧರ್ಮಸ್ಥಳದಲ್ಲಿರುವ ಆರೋಪ ಮತ್ತು ಅನನ್ಯ ಭಟ್ ಅವರ ಈ ಸ್ಟೋರಿಯನ್ನು ಕೇಳಿದ ನಂತರ ಒಬ್ಬ ಅನಾಮಿಕ ವ್ಯಕ್ತಿ ಜುಲೈ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧರ್ಮಸ್ಥಳಕ್ಕೆ ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಡ್ತಾರೆ. ಅವರ ಲಾಯರ್ಸ್ ತಲೆಬುರುಡೆ ಮತ್ತು ಮೂರು ಮೂಳೆಯನ್ನು ಕೊಟ್ಟು ಲ್ಯಾಬ್ ರಿಪೋರ್ಟಿಗೆ ಕಳಿಸಿದ್ದಾರೆ. ಸತ್ಯ ಆಚೆ ಬರಲಿ ಅಂತ ಮಂಜುನಾಥಲ್ಲಿ ಬೇಡಿಕೊಳ್ಳೋಣ. ನಮಸ್ಕಾರ.